Ah! ಸ್ವಾಮೀಜಿಗೂ ಒಂದೇ ನನಗೂ ಒಂದೇ ಪಂಚಮಸಾಲಿ ಸಮುದಾಯದವರು ಪ್ರತಿ ವರ್ಗ ಟೂ ಎ ಅಡಿಯಲ್ಲಿ ಮೀಸಲಾತಿಯನ್ನ ಕಲ್ಪಿಸುವಂತೆ ಕೇಳುವುದಕ್ಕೆ ಚಳವಳಿ ಮಾಡುವುದಕ್ಕೆ ತಮ್ಮ ತಕರಾರಿಲ್ಲ ಆದ್ರೆ ಕಾನೂನನ್ನ ಕೈಗೆತ್ತಿಕೊಳ್ಳಬಾರದು ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ ಮಾಧ್ಯಮ ಪ್ರತಿನಿಧಿಗಳ ಜೊತೆಗೆ ಮಾತನಾಡಿದ ಅವರು ಕಾನೂನು ಕೈಗೆ ತೆಗೆದುಕೊಂಡು ಸಾರ್ವಜನಿಕರಿಗೆ ತೊಂದರೆಯಾದ್ರೆ ಸರ್ಕಾರ ಕಣ್ಮುಚ್ಕೊಂಡು ಕುಳಿತುಕೊಳ್ಳೋದಕ್ಕೆ ಸಾಧ್ಯವಿಲ್ಲ ಎಂದು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ ನಾನೇನು ಹೇಳೋದು ಅಂತಂದ್ರೆ ಸ್ವಾಮೀಜಿ ಆಗಲಿ ಯಾರೇ ಆಗಲಿ ಎಲ್ರಿಗೂ ಕಾನೂನು ಒಂದೇ ಅಲ್ವಾ ಒಂದೇನೋ ಇದು ಬೇರೆ ಬೇರೆ ಇದೆಯಾ ನನಗೂ ಒಂದೇ ಸ್ವಾಮೀಜಿ ಅವ್ರಿಗೂ ಒಂದೇ ಬೇರೆ ನಿನಗೂ ಒಂದೇ ಕಾನೂನು ಅಂದ್ರೆ ಈಕ್ವಾಲಿಟಿ ಬಿಫೋರ್ ಲಾ ಈಕ್ವಲ್ ಪ್ರೊಟೆಕ್ಷನ್ ಆಫ್ ಲಾ ಆರ್ಟಿಕಲ್ ಫೋರ್ಟೀನ್ ಆಫ್ ದಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಸ್ವಾಮೀಜಿ ಅವ್ರಿಗೆ ಅಭಿಪ್ರಾಯ ಹೇಳಕ್ಕೆ ಅವ್ರಿಗೆ ಸ್ವಾತಂತ್ರ್ಯ ಇದೆ ಅಲ್ಟಿಮೇಟ್ಲಿ ಸಂವಿಧಾನ ಏನ್ ಹೇಳ್ತದೆ ಅದ್ರ ಪ್ರಕಾರ ನಾವು ನಡ್ಕೋತೀವಿ ಟ್ರ್ಯಾಕ್ಟರ್ ಮೂಲಕ ಮಾಡ್ತೀವಿ ಅಂತ ಟ್ರ್ಯಾಕ್ಟರ್ ತಗೋಬಂದು ಚಳವಳಿ ಮಾಡ್ತೀವಿ ಟ್ರ್ಯಾಕ್ಟರ್ ಮೂಲಕ ಮಾಡೋಕ್ಕಾಗಲ್ಲ ಕೋರ್ಟ್ ಸಾರ್ವಜನಿಕರಿಗೆ ತೊಂದರೆ ಶಾಂತಿಯುತ ಮಾಡಿ ಇವರು ಶಾಂತಿಯುತವಾಗಿ ಮಾಡೋದ್ರ ಬದಲು ಇವರು ಕಾನೂನನ್ನ ಕೈ ತಗೊಳ್ಳಿಕ್ಕೆ ಪ್ರಾರಂಭ ಮಾಡ್ತಾರೆ ನಾನು ಮೂರು ಜನ ಮಿನಿಸ್ಟ್ರಿಗಳನ್ನ ಕಳಿಸ್ಕೊಟ್ಟೆ ನಾವು ಕಾನೂನು ಪ್ರಕಾರ ಹೋಗ್ಬೇಕಲ್ವ ಸರ್ಕಾರ ಅಂತಂದ್ರೆ ಏನು ಅವ್ರು ಕೇಳೋದಕ್ಕೆ ನಮ್ದೇನು ತಕರಾರಿಲ್ಲ ಚಳವಳಿ ಮಾಡೋದಕ್ಕೆ ತಕರಾರ ಇಲ್ಲ ಹೋರಾಟ ಮಾಡೋದಕ್ಕೆ ತಕರದಿಲ್ಲ ಆದ್ರೆ ಎಲ್ಲವೂ ಕೂಡ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಬೇಕು ಕಾನೂನನ್ನ ಯಾರು ಕೂಡ ಕೈ ತಗೊಳಬಾರ ಕಾನೂನು ಕೈ ತಗೊಂಡು ಸಾರ್ವಜನಿಕರಿಗೆ ತೊಂದರೆ ಆದ್ರೆ ಸರ್ಕಾರ ಕಣ್ಣು ಮುಚ್ಚಿಕೊಂಡು ಆಗಲ್ಲ ಅವ್ರು ಹೇಳ್ತಾರ್ರಿ ಅವ್ರಿಗೆ ಬೇಕಾದ್ರೂ ಫೋಟೋಗಳು ತೋರಿಸ್ತೀನಿ ಅವರು ಕಲ್ಲೊಡದಿರೋದು ನುಗ್ಗೋದು ರಸ್ತೆ ಮೇಲೆ ಯಾಕೆ ಕೂತ್ಕೊಂಡ್ರು ಬಂದು ಸ್ವಾಮಿ ಕಲ್ ಕಲ್ಲಿ ಅಷ್ಟಿದ್ರಿ ಇಪ್ಪತ್ ಜನಕ್ಕೂ ಹೆಚ್ಚು ಪೊಲೀಸ್ನವರಿಗೆ ಏಟ್ ಬಿದ್ದು ಗಾಯ ಆಗಿದೆಯಲ್ಲ ಹೆಂಗಾಯ್ತು ಏನ್ ಪೊಲೀಸ್ನವ್ರೇ ಎಸ್ಕಂಡ್ರಲ್ಲ ನಾನ್ ಹೇಳದಕ್ಕೆ ಜನ ತೀರ್ಮಾನ ಮಾಡ್ತಾರೆ ಜನರು ಇದಾರಲ್ಲ ಜನರು ತೀರ್ಮಾನ ಮಾಡ್ತಾರೆ ಈಗ ನಾನೇನ್ ಹೇಳೋದು ಅಂತಂದ್ರೆ ಸ್ವಾಮೀಜಿ ಆಗ್ಲಿ ಯಾರೇ ಆಗ್ಲಿ ಎಲ್ರಿಗೂ ಕಾನೂನು ಒಂದೇ ಅಲ್ವಾ ಒಂದೇನೋ ಇದು ಬೇರೆ ಬೇರೆ ಇದೆಯಾ ನನಗೂ ಒಂದೇ ಸ್ವಾಮೀಜಿ ಅವ್ರಿಗೂ ಒಂದೇ ಬೇರೆ ನಿನ್ಗೂ ಒಂದೇ ಕಾನೂನು ಅಂದ್ರೆ ಈಕ್ವಾಲಿಟಿ ಬಿಫೋರ್ ಲಾ ಈಕ್ವಲ್ ಪ್ರೊಟೆಕ್ಷನ್ ಆಫ್ ಲಾ ಆರ್ಟಿಕಲ್ ಫೋರ್ಟೀನ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಸ್ವಾಮೀಜಿ ಅವ್ರಿಗೆ ಅಭಿಪ್ರಾಯ ಹೇಳಕ್ಕೆ ಅವ್ರಿಗೆ ಸ್ವಾತಂತ್ರ್ಯ ಇದೆ ಅಲ್ಟಿಮೇಟ್ಲಿ ಸಂವಿಧಾನ ಏನ್ ಹೇಳ್ತದೆ ಅದ್ರ ಪ್ರಕಾರ ನಾವು ನಡ್ಕೋತೀವಿ ಟ್ರಾಕ್ಟರ್ ಮೂಲಕ ಮಾಡ್ತೀವಿ ಅಂತ ಟ್ರಾಕ್ಟರ್ ತಗ ಬಂದು ಚಳವಳಿ ಮಾಡ್ತೀವಿ ಅಂದ್ರೆ ಟ್ರ್ಯಾಕ್ಟರ್ ಮೂಲಕ ಮಾಡಕ್ ಆಗಲ್ಲ ದಿ ವೆಂಟ್ ಟು ದಿ ಕೋರ್ಟ್ ಕೋರ್ಟ್ನವ್ರು ಏನ್ ಹೇಳಿದ್ರು ಸಾರ್ವಜನಿಕರಿಗೆ ತೊಂದರೆ ಕೊಡೋದಿಲ್ಲ ಶಾಂತಿಯುತ ಮಾಡಿ ಇವರು ಶಾಂತಿಯುತವಾಗಿ ಮಾಡದ್ರ ಬದಲು ಇವರು ಕಾನೂನನ್ನು ಕೈ ತಗೊಳ್ಳಿಕ್ಕೆ ಪ್ರಾರಂಭ ನಾನು ಮೂರು ಜನ ಮಿನಿಸ್ಟ್ರಿಗಳನ್ನ ಕಳಿಸ್ಕೊಟ್ಟೆ ನಾವು ಕಾನೂನು ಪ್ರಕಾರ ಹೋಗ್ಬೇಕಲ್ವ ಸರ್ಕಾರ ಅಂತಂದ್ರೆ ಏನು ಅವ್ರು ಕೇಳೋದಕ್ಕೆ ನಮ್ದೇನು ಇಲ್ಲ ಚಳವಳಿ ಮಾಡೋದಕ್ಕೆ ತಕರಾರು ಇಲ್ಲ ಹೋರಾಟ ಮಾಡೋದಕ್ಕೆ ಇಲ್ಲ ಆದರೆ ಎಲ್ಲವೂ ಕೂಡ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಬೇಕು ಕಾನೂನನ್ನ ಯಾರು ಕೂಡ ಕೈ ತಗೊಳಬಾರದು ಕಾನೂನು ಕೈ ತಗೊಂಡು ಸಾರ್ವಜನಿಕರಿಗೆ ತೊಂದರೆ ಆದರೆ ಸರ್ಕಾರ ಕೂತ್ಕೊಳ್ಳಲ್ಲ ಅವ್ರು ಹೇಳ್ತಾರ್ರಿ ಅವ್ರಿಗೆ ಬೇಕಾದ್ರೂ ಫೋಟೋಗಳು ಹೊಡೆದಿರೋದು ನುಗ್ಗೋದು ರಸ್ತೆ ಮೇಲೆ ಯಾಕೆ ಕೂತ್ಕೊಂಡ್ರು ಬಂದು ಸ್ವಾಮೀಜಿ ಕಲ್ಲಿ ಹಸಿದಾರ್ರಿ ಇಪ್ಪತ್ ಜನಕ್ಕೂ ಹೆಚ್ಚು ಪೊಲೀಸ್ನವ್ರಿಗೆ ಏಟ್ ಬಿದ್ದು ಗಾಯ ಆಗಿದೆಯಲ್ಲ ಹೆಂಗಾಯ್ತು ಏನ್ ಎಸ್ಕೊಂಡ್ರ ಅಲ್ಲ ನಾನ್ ಹೇಳದಕ್ಕೆ ಎವಿಡೆನ್ಸ್ ಇದೆ ಅವ್ರು ಎವಿಡೆನ್ಸ್ ಇಲ್ಲ ಸಾರ್ವಜನಿಕ ಜನ ತೀರ್ಮಾನ ಮಾಡುತ್ತಾರೆ ಇದಾರಲ್ಲ ಜನರು ತೀರ್ಮಾನ ಮಾಡ್ತಾರೆ ಈಗ ನಾನೇನು ಹೇಳೋದು ಅಂತಂದ್ರೆ ಸ್ವಾಮೀಜಿ ಆಗಲಿ ಯಾರೇ ಆಗಲಿ ಎಲ್ರಿಗೂ ಕಾನೂನು ಒಂದೇ ಅಲ್ವಾ ಒಂದೇನೋ ಇದು ಬೇರೆ ಬೇರೆ ಇದೆಯಾ ನನಗೂ ಒಂದೇ ಸ್ವಾಮೀಜಿ ಅವ್ರಿಗೂ ಒಂದೇ ಬೇರೆ ನಿನಗೂ